ಮತ್ತೊಂದ್ ಕಡೆ ಬುರುಡೆ ರಹಸ್ಯ ಕೆದಕಿದಷ್ಟು ಈ ಗ್ಯಾಂಗ್ನ ಪ್ಲಾನ್ ಒಂದೊಂದಾಗೆ ಬಯಲಾಗ್ತಾ ಇದೆ. ಚಿನ್ನಯ್ಯನ ತಪ್ಪೊಪ್ಪಿಗೆಯ ಹೇಳಿಕೆ ಜಾಡು ಹಿಡಿದಂತ ಎಸ್ಐಟಿ ತಲುಪಿರುವಂತದ್ದು ಬೆಂಗಳೂರಿನ ಜಯಂತ್ ಬಾಡಿಗೆ ಮನೆಗೆ. ಇಂಚಿಂಚು ಶೋಧಿಸಿರುವಂತಹ ತನಿಖಾ ತಂಡಕ್ಕೆ ಬುರುಡೆಯ ಮೂಲ ಹಾಗೆ ಪ್ಲಾನ್ನ ಅಸಲಿ ಕಥೆ ಸಿಗ್ತಾ ಇದೆ.
ಧರ್ಮಸ್ಥಳದಲ್ಲಿ ನೂರಾರು ಶವ ಹೋತಿದ್ದೀನಿ ಅನ್ನೋ ಆರೋಪದಿಂದ ಆರಂಭವಾದ ಅಸ್ಥಿಪಂಜರ ಕೇಸ್ ಇದೀಗ ತಲೆಬುರುಡೆವರೆಗೂ ಬಂದು ನಿಂತಿದೆ. ದೂರುದಾರ ಚಿನ್ನಯ್ಯ ತಂದಿದ್ದ ಬುರುಡೆ ಸುತ್ತವೇ ನಡೆದ ಎಸ್ಐಟಿ ತನಿಖೆ ಮೂಲಕ್ಕೆ ಕೈ ಹಾಕಿದೆ. ಅಸಲಿಗೆ ಬುರುಡೆ ಬಂದಿದ್ ಎಲ್ಲಿಂದ ಅನ್ನೋ ನಿಗೂಢತೆಯನ್ನ ಬಯಲು ಮಾಡಿದೆ. ಕ್ಲೈಮ್ಯಾಕ್ಸ್ ಹಂತ ತಲುಪಿದ ಬುರುಡೆ ಅಸಲಿಯತ್ತಿನ ತನಿಖೆ. ಬುರುಡೆ ತಂದುಕೊಟ್ಟಿದ್ದೇ ಜಯಂತ್, ಚಿನ್ನಯ್ಯನ ಸ್ಫೋಟಕ ತಪ್ಪೊಪ್ಪಿಗೆ. ಬುರುಡೆ ಬಗ್ಗೆ ನನಗೆ ಗೊತ್ತೇ ಇಲ್ಲ, ಚಿನ್ನಯ್ಯನನ್ನ ನನ್ನ ಮನೆಯಲ್ಲಿಟ್ಟು ಊಟ ಹಾಕಿದ್ದೀನಷ್ಟೇ ಅಂತ ಸಾಮಾಜಿಕ ಹೋರಾಟಗಾರ ಜಯಂತ್ ಹೇಳ್ಕೊಂಡು ಬರ್ತಿದ್ರು. ಆದ್ರೆ ಅಸಲಿಗೆ ಚಿನ್ನಯ್ಯನಿಗೆ ಬುರುಡೆ ತಂದುಕೊಟ್ಟಿದ್ದೇ ಜಯಂತ್ ಅಂತ ಎಸ್ಐಟಿ ಮುಂದೆ ಬಾಯಿ ಬಿಟ್ಟಿದ್ದಾನೆ. TV9ಗೆ ಸಿಕ್ಕ ಎಕ್ಸ್ಕ್ಲೂಸಿವ್ ಮಾಹಿತಿ ಪ್ರಕಾರ ಬುರುಡೆಯ ಮೂಲವೇ ಬೆಂಗಳೂರಿನಲ್ಲಿರೋ ಜಯಂತ್ನ ಬಾಡಿಗೆ ಮನೆಯಂತೆ. ಜಯಂತ್ ಮನೆಯಲ್ಲೇ ಚಿನ್ನಯ್ಯನ ಹೇಳಿಕೆಯನ್ನ ಮೊದಲು ವಿಡಿಯೋ ಮಾಡಲಾಗಿತ್ತಂತೆ. ಇದಾದ ಬಳಿಕ ವಿಡಿಯೋ ಹೇಳಿಕೆ ಪಡೆದು ನಂತರ ಅದನ್ನ ಮಟ್ಟಣ್ಣನವರ ಸೂಚನೆಯಂತೆ ಜಯಂತ್ ಡಿಲೀಟ್ ಮಾಡಿದ್ದ ಎನ್ನಲಾಗಿದೆ. ಬುರುಡೆ ಪ್ಲಾನ್ ಬಗ್ಗೆ ಜಯಂತ್ ಮನೆಯಲ್ಲೇ ರಿಹರ್ಸಲ್ ನಡೆದಿತ್ತು ಎನ್ನಲಾಗಿದೆ. ಈ ವಿಡಿಯೋಗಾಗಿ ಪೊಲೀಸರು ವಶಪಡಿಸಿಕೊಂಡಿರೋ ಫೋನ್ಗಳನ್ನ ರಿಟ್ರೀವ್ ಮಾಡ್ತಿದ್ದಾರೆ. ಹಾಗಾದ್ರೆ ಬೆಂಗಳೂರಲ್ಲಿ ಮಹಜರ್ ನಡೆಸಿದ್ಯಾಕೆ? ತಾನು ತಂದ ಬುರುಡೆ ಬಗ್ಗೆ ಚಿನ್ನಯ್ಯ ಹೇಳಿದ್ದೇನು? ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ತೋರಿಸ್ತೀವಿ ನೋಡಿ. ಎಸ್ಐಟಿ ಮುಂದೆ ಸ್ಫೋಟಕ ವಿಚಾರ ಬಾಯ್ಬಿಟ್ಟಿರೋ ಚಿನ್ನಯ್ಯ ಬುರುಡೆ ರಹಸ್ಯ ಹೇಳಿದ್ದಾನೆ. ಸ್ಯಾಟಲೈಟ್ ಬಸ್ ನಿಲ್ದಾಣದಿಂದ ಬಾಗಲಗುಂಟೆ ಜಯಂತ್ ನಿವಾಸಕ್ಕೆ ನಾವೆಲ್ಲರೂ ಬಂದಿದ್ವಿ. 3 ದಿನ ಜಯಂತ್ ಮನೆಯಲ್ಲೇ ಇದ್ವಿ. ಮನೆಯ ಟೆರೇಸ್ ಮೇಲೆ ಕುಳಿತು ಚರ್ಚೆ ಮಾಡಿದ್ವಿ. ಇದೇ ವೇಳೆ ಜಯಂತ್ ನನಗೆ ಬುರುಡೆ ಮತ್ತು ಮೂಳೆ ಕೊಟ್ಟಿದ್ರು. ಜಯಂತ್ ಮನೆಯಲ್ಲೇ ಮೊದಲು ಬುರುಡೆ ಮೂಳೆ ನೋಡಿದ್ದು ಅಂತ ಮೊದಲು ಬುರುಡೆ ತೆಗೆದುಕೊಂಡ ಬಗ್ಗೆ ಚಿನ್ನಯ್ಯ ಹೇಳಿಕೆ ನೀಡಿದ್ದಾನೆ. ಈ ಮಾಹಿತಿ ಆಧರಿಸಿ ಎಸ್ಐಟಿ ಬೆಂಗಳೂರಿಗೆ ಕರ್ತಂದು ಜಯಂತ್ ಮನೆಯಲ್ಲಿ ಮಹಜರ್ ನಡೆಸಿದೆ. ಜಯಂತ್ ಮನೆಯ ಬಳಿಕ Girish Mattannavar ಸೂಚನೆಯಂತೆ ಗ್ಯಾಂಗ್ ಶಿಫ್ಟ್ ಆಗಿತ್ತು. ವಿದ್ಯಾರಣ್ಯಪುರದ ಸರ್ವಿಸ್ ಅಪಾರ್ಟ್ಮೆಂಟ್ಗೆ ಹೋದ್ವಿ. ಅಪಾರ್ಟ್ಮೆಂಟ್ನಲ್ಲಿ ಮಟ್ಟಣ್ಣನವರ್, ಜಯಂತ್ ಹಾಗೂ ಹಲವರು ಸೇರಿದ್ವಿ ಅಂತ ಚಿನ್ನಯ್ಯ ಹೇಳಿದ್ದಾನೆ. Girish Mattannavar ಸೂಚನೆಯಂತೆ ತಾನೇ ಬುರುಡೆ ತಂದಿದ್ದು ಅಂತ ಕೋರ್ಟ್ನಲ್ಲಿ ಹೇಳಿದ್ದಾಗಿ ಚಿನ್ನಯ್ಯ ಎಸ್ಐಟಿ ಮುಂದೆ ಬಾಯಿ ಬಿಟ್ಟಿದ್ದಾನೆ.
ಜಯಂತ್ ಬಾಡಿಗೆ ಮನೆಯ ಕೊಠಡಿಯಲ್ಲಿತ್ತಂತೆ ಬುರುಡೆ. ಇನ್ನು ಪೀಣ್ಯದ ಮಿನಿ ಕಾಲೋನಿಯಲ್ಲಿರೋ ಜಯಂತ್ ಬಾಡಿಗೆ ಮನೆಯಲ್ಲೇ ಬುರುಡೆ ಇಟ್ಕೊಳ್ಳಲಾಗಿತ್ತಂತೆ. ಈ ಬಗ್ಗೆ ಎಸ್ಐಟಿಗೆ ಮಾಹಿತಿ ನೀಡಿದ ಚಿನ್ನಯ್ಯ, ಬಾಡಿಗೆ ಪಡೆದಿದ್ದ ಮನೆಯ ಕೊಠಡಿಯಲ್ಲಿ ಬುರುಡೆ ಇತ್ತು ಅಂದಿದ್ದಾನೆ. ಇಲ್ಲಿಂದಲೇ ಬುರುಡೆಯನ್ನ ದೆಹಲಿಗೆ ಕೊಂಡೊಯ್ದಿದ್ದು ಅಂತ ಮಹಜರು ವೇಳೆ ಚಿನ್ನಯ್ಯ ಸ್ಫೋಟಕ ಮಾಹಿತಿ ಬಾಯಿಬಿಟ್ಟಿದ್ದಾನೆ. ನನಗೆ ಬುರುಡೆ ಕೊಟ್ಟಿದ್ದೇ ಜಯಂತ್ ಅಂತ ಚಿನ್ನಯ್ಯ ಬಾಯಿ ಬಿಟ್ಟ ಹಿನ್ನೆಲೆ ಎಸ್ಐಟಿ ತನ್ನ ತನಿಖೆಯನ್ನ ಮತ್ತಷ್ಟು ತೀವ್ರಗೊಳಿಸಿದೆ. ಜಯಂತ್ ಕೊಠಡಿಯಲ್ಲಿ ಮೊದಲೇ ಬುರುಡೆ ಇತ್ತ? ಜಯಂತ್ ಕೊಠಡಿಗೆ ಬುರುಡೆ ತಂದಿಟ್ಟವ್ರು ಯಾರು? ಜಯಂತ್ಗೂ ಬುರುಡೆಗೂ ಇರೋ ಲಿಂಕ್ ಏನು ಅಂತ ಎಸ್ಐಟಿ ಬುರುಡೆಯ ಮೂಲಕ್ಕೆ ಕೈ ಹಾಕಿದೆ. ಧರ್ಮಸ್ಥಳ ಸುತ್ತಮುತ್ತ 30 ಜಾಗ ಗುರುತು, 2 ವರ್ಷಗಳ ಹಿಂದೆಯೇ ಸಂಚು. ಬ್ಲೂ ಪ್ರಿಂಟ್ ರಿಹರ್ಸಲ್, ತಿಮರೋಡಿ ಮನೆಯಲ್ಲಿ ನಿತ್ಯ ಚರ್ಚೆ. ಬುರುಡೆಯನ್ನ ಚಿನ್ನಯ್ಯನಿಗೆ ನೀಡೋ ಮುನ್ನ ಬುರುಡೆ ಗ್ಯಾಂಗ್ ರಿಹರ್ಸಲ್ ನಡೆಸಿರೋ ಬಗ್ಗೆನೂ ತಿಳಿದು ಬಂದಿದೆ. ಬಂಗ್ಲೆಗುಡ್ಡ, ನೇತ್ರಾವತಿ ತಟದಲ್ಲಿ ಚಿನ್ನಯ್ಯ ಅಂಡ್ ಗ್ಯಾಂಗ್ ರಿಹರ್ಸಲ್ ಮಾಡಿ ಬ್ಲೂ ಪ್ರಿಂಟ್ ಹಾಕಿತ್ತು ಅನ್ನೋದು ಬಯಲಾಗಿದೆ. ನೇತ್ರಾವತಿ ನದಿ ತೀರ ಮತ್ತು ಬಂಗ್ಲೆಗುಡ್ಡದಲ್ಲಿ ಕಾಡು ಸುತ್ತಿದ್ದ ಬುರುಡೆ ಗ್ಯಾಂಗ್ 30 ಜಾಗಗಳನ್ನ ಗುರುತು ಮಾಡಿ ನಕ್ಷೆ ರೆಡಿ ಮಾಡಿತ್ತಂತೆ. ಚಿನ್ನಯ್ಯ ಶವ ಹೋಳದೇ ಇರೋ ಜಾಗಗಳನ್ನ ಗುರುತು ಮಾಡಿದ್ದ ಬುರುಡೆ ಪಡೆ ಕನ್ಯಾಡಿ, ಬೋಳಿಯಾರು ಭಾಗದಲ್ಲಿ ಬುರುಡೆ ಕಥೆ ಸೃಷ್ಟಿಸಲು ಕನ್ಯಾಡಿ, ಬೋಳಿಯಾರುನಲ್ಲೂ ಗುರುತು ಮಾಡಿದ್ರು. ಪ್ರತಿದಿನ ಶೋಧ ಕಾರ್ಯಾಚರಣೆ ಬಳಿಕ ತಿಮರೋಡಿ ಮನೆಯಲ್ಲಿ ಚರ್ಚೆ ನಡೆಸಿದ್ರು. ಸಿದ್ಧಪಡಿಸಲಾದ ನಕ್ಷೆ ಹಿಡಿದು ಚರ್ಚೆ ಮಾಡುವಾಗ ಪ್ರತಿ ಬಾರಿಯೂ ನಾನ್ ಶವ ಹೊತ್ತಿದ್ದು ಪಕ್ಕ ಅಂತ ಚಿನ್ನಯ್ಯ ಹೇಳ್ತಿದ್ದ. ಆದ್ರೆ ಚಿನ್ನಯ್ಯನ ಲೆಕ್ಕಾಚಾರ ಉಲ್ಟಾ ಹೊಡೆದಾಗ ಗ್ಯಾಂಗ್ ತಲ್ಲಣಗೊಂಡಿದೆ. ಹೆಜ್ಜೆ ಹೆಜ್ಜೆಗೂ ತಂತ್ರ ರೂಪಿಸಿದ್ದ ಬುರುಡೆ ಗ್ಯಾಂಗ್ ಯಾವುದೇ ವಿಚಾರದಲ್ಲೂ ಸಿಕ್ಕಿ ಬೀಳಬಾರದು ಅಂತ ಪ್ಲಾನ್ ಮಾಡಿತ್ತು. ಆದ್ರೆ 17 ಕಡೆ ಗುಂಡಿಯಾಗದ ಬಳಿಕ ಅಸಲಿ ತನಿಖೆ ನಡೆಸಿದ ಎಸ್ಐಟಿ ಬುರುಡೆ ಗ್ಯಾಂಗ್ ಬುರುಡೆಗೆ ಬಿಸಿನೀರು ಕಾಯಿಸಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಬುರುಡೆಯ ಅಸಲಿ ಕಹಾನಿ ಬಯಲಾಗಲಿದೆ. ಬೆಂಗಳೂರಿನಿಂದ ಪ್ರಜ್ವಲ್ ಜೊತೆ ಪೃಥ್ವಿರಾಜ್, TV9, Mangaluru.